ಲೋಕಸಭೆ ಎಲೆಕ್ಷನಲ್ಲಿ ಯಾರು ಬಂದ್ರೆ ಒಳ್ಳೇದಾಗುತ್ತೆ ಇವಾಗ?
ನಮಗೀಗ ನಮ್ಮ ಕಾಂಗ್ರೆಸ್ ಬಂದರೆ ಒಳ್ಳೇದು ಅಂತ.
ಯಾಕೆ ಕಾಂಗ್ರೆಸ್ ಯಾಕೆ ಬರಬೇಕು?
ಸತತ ಅವರು 6 ಬಾರಿ ಏನಿದ್ರು ಏನು ನಮ್ಮ ಭಟ್ಕಳಕ್ಕೇನು ಡೆವಲಪ್ಮೆಂಟ್ ಆದಂಗಿಲ್ಲ. ಅದಕ್ಕಾಗಿ ಈ ಸಾರಿ ನಮ್ಮ ಅಂಜಲಿ ನಿಂಬಾಳ್ಕರ್ ಅವರು ಬರಬೇಕು ಅನ್ನೋದೇ ನಮ್ಮದು ಒಂದು ಆಸೆ. ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಜನಸಾಮಾನ್ಯರ ಕೆಲಸವನ್ನು ಮಾಡ್ತಾರೆ. ಮತ್ತು ಈಗ ಬೇಕಾದಷ್ಟು ನಮ್ಮ ಎಲ್ಲ ಜನಕ್ಕೂ ಗ್ಯಾರಂಟಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಆ ಗ್ಯಾರಂಟಿಯಿಂದ ಸಾಕಷ್ಟು ಜನ ಅಭಿವೃದ್ಧಿ ಹೊಂದುತ್ತಾ ಇದ್ದಾರೆ. ಮುಂದೊಂದು ದಿನ ನಮ್ಮ ಈ ಕಾಂಗ್ರೆಸ್ ಬಂದರೆ ನಮ್ಮ ಈ ದೇಶವನ್ನೇ ಒಳ್ಳೇದು ಆಗ್ಬೋದು ಅನ್ನೋದೊಂದು ನಿರೀಕ್ಷೆ ಇಟ್ಟುಕೊಂಡು ನಾವೀಗ ಕಾಂಗ್ರೆಸ್ಸನ್ನು ಗೆಲ್ಲಬೇಕು ಅಂದ್ಕೊಂಡು ನಾವು ಇಲ್ಲಿ ಕಾರವಾರಕ್ಕೆ ಬಂದಿದ್ದೇವೆ ಇವತ್ತು ನಾಮಿನೇಷನ್ಗೆ.
ಅಲ್ಲ, ಕಾಂಗ್ರೆಸ್ ಇಂದ 5 ಗ್ಯಾರಂಟಿಗಳು ಕೊಡ್ತಾ ಇದಾರಲ್ವಾ, ಕೆಲವೊಂದಿಷ್ಟು ಜನ ಅದು ಬಿಟ್ಟಿ ಭಾಗ್ಯ ಅಂತಾರೆ, ಏನು ಉಪಯೋಗ ಇಲ್ಲ ಅಂತಾರೆ.
ಹಾಂ, ಅಲ್ಲ, ಅವ್ರು ಹೇಳ್ತಾರೆ, ಅವ್ರು ಹೇಳಿದ್ರು ಅವ್ರು ಯಾರು ಬಿಡ್ತಿದ್ದಾರಾ? ಅವ್ರ ಮನೆಗೂ ತಗೊಳ್ತಾ ಇದ್ದಾರಲ್ಲ. ಹಾಂ, ಹೇಳಿದವ್ರೆ ಫಸ್ಟ್ ತಗೊಳ್ತಾ ಇದ್ದಾರೆ. ನಾವು ಹೇಳ್ತಿರೋದು ಅದು ಬಿಟ್ಟಿ ಭಾಗ್ಯ ಆದರೆ ಇವ್ರು ತಗೊಳ್ಬಾರ್ದಲ್ಲ. ಇವ್ರು ತಗೊಂಡು ಯಾಕೆ ಬಿಟ್ಟಿ ಭಾಗ್ಯ ಹೇಳ್ತಾರೆ ಅವರು? ಸರ್ಕಾರ ಕೊಟ್ಟಿದೆ, ನಮ್ಮ ಸರ್ಕಾರ ಕೊಟ್ಟಿದೆ. ಇವತ್ತು ಜನ ಅದನ್ನು ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಆಗ ಬಿಟ್ಟಿ ಭಾಗ್ಯ ಹೇಗಾಗತ್ತೆ?
ಅಲ್ಲ, ನಮ್ಮ ಟ್ಯಾಕ್ಸ್ ನಮಗೆ ಕೊಡ್ತಾರೆ, ತಲೆ ಮನೆಯಿಂದ ಕೊಡ್ತಾರೆ ಅಂತ ಕೇಳ್ತಾರಲ್ಲ.
ಹೌದ್ರಿ, ಇವ್ರು ಯಾಕೆ ಕೊಡಲಿಲ್ಲ? ಇವರು ಕೊಡ್ಬೋದಿತ್ತಲ್ರಿ, ನಮ್ಮ ದುಡ್ಡು ನಮಗೆ ಕೊಡ್ಬೋದಿತ್ತಲ್ಲ. ಅಲ್ಲ, ಟ್ಯಾಕ್ಸು ಎಲ್ಲರೂ ಎಲ್ಲ ಸಂದರ್ಭದಲ್ಲೂ ವಸೂಲಿ ಮಾಡ್ತಿದ್ದಾರೆ. ಈ ವರ್ಷ ಏನು ನಮ್ಮ ಕಾಂಗ್ರೆಸ್ ಪಕ್ಷ ಬಂದದಂತೇನು ವಸೂಲಿ ಮಾಡ್ತಾ ಇಲ್ಲ. ಆ ವಸೂಲಿ ಮಾಡಿದಂಥ ದುಡ್ಡಿಂದನೇ ನಮ್ಮ ಕಾಂಗ್ರೆಸ್ ಪಾರ್ಟಿಯವರು ಇವತ್ತು ಎಲ್ಲ ಬಡವರಿಗೂ ಹೆಲ್ಪ್ ಆಗ್ತಾ ಉಂಟು. ಇದಿಷ್ಟು ಹೇಳಲಿಕ್ಕೆ ನಾನು ಬಯಸ್ತೇನೆ.